ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ನಿಮ್ಮೆಲ್ಲರಿಗೂ ಪ್ರೀತಿಯ ಹಬ್ಬ, ತುಂಬ ವಿಶೇಷವಾದ ಹಬ್ಬ ಗೌರಿ ಗಣೇಶ ಹಬ್ಬ ಇನ್ನೇನು ಬಂದೇ ಬಿಡ್ತು. ಗಣೇಶ ಹಬ್ಬದ ದಿನ ಗಣೇಶನನ್ನು ಹೇಗಂದರೆ ಹಾಗೆ ಮನೆಗೆ ತರೋದಕ್ಕೆ ಬರೋದಿಲ್ಲ. ಅದರ ವಿಧಿವಿಧಾನಗಳು ಹಾಗೆ ರಥದ ದಾರದ ಬಗ್ಗೆ ಮಾಹಿತಿ, ಸಾಕಷ್ಟು ಒಂದು ಪೂರ್ವ ಸಿದ್ಧತೆಯ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಇದು ಎಲ್ಲರಿಗೂ ಕೂಡ ಉಪಯೋಗವಾಗುತ್ತದೆ. ಮೊದಲು ನಾವು ಗಣೇಶನನ್ನು ಮನೆಗೆ ತರಬೇಕಾದ್ರೆ ಏನೆಲ್ಲ ವಿಧಿವಿಧಾನಗಳನ್ನು ಅನುಕರಣೆ ಮಾಡಬೇಕು ಅಂತ ಅಂದರೆ, ಗಣೇಶನನ್ನು ನೀವು ತರುವುದಕ್ಕೆ ಹೋಗುವಾಗ ಒಂದು ಪ್ಲೇಟಲ್ಲಿ ಅಕ್ಷತೆ ಅಥವಾ ನೀವು ಊಟ ಮಾಡುವ ಅಕ್ಕಿಯನ್ನು ಆ ತಟ್ಟೆಯಲ್ಲಿ ಹಾಕ್ಕೊಂಡು ನಂತರದಲ್ಲಿ ಒಂದು ತಾಂಬೂಲವನ್ನು ಸಿದ್ಧತೆ ಮಾಡಿಕೊಳ್ಳಿ. ಮತ್ತು ನೀವು ಅಲ್ಲಿ ಗಣೇಶನನ್ನು ತರಬೇಕಾದ್ರೆ ಗಣೇಶನನ್ನು ದುಡ್ಡು ಕೊಟ್ಟು ತರ್ತೀರಿ. ಅಂದರೆ ನೀವು ಗಣೇಶನನ್ನು ಖರೀದಿ ಮಾಡುವಾಗ ನೀವು ದುಡ್ಡು ಕೊಡುವುದಕ್ಕೂ ಮುಂಚೆ ಅವರಿಗೆ ತಾಂಬೂಲವನ್ನು ಕೊಡಬೇಕಾಗುತ್ತೆ. ಎಲೆ, ಅಡಿಕೆ, ಹೂವು, ಬಾಳೆಹಣ್ಣು ಹಾಗೆ ದಕ್ಷಿಣೆ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ, ಹನ್ನೊಂದು ರೂಪಾಯಿ ಆಗುತ್ತೋ, ಒಂದು ರೂಪಾಯಿ ಆಗುತ್ತೋ, ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ದಕ್ಷಿಣೆಯನ್ನು ಇಟ್ಟು ನೀವು ಗಣೇಶನಿಗೆ ಎಷ್ಟು ದುಡ್ಡು ಕೊಟ್ಟು ತರ್ತೀರೋ ಅದರ ಜೊತೆಯಲ್ಲಿ ಈ ತಾಂಬೂಲ ದಕ್ಷಿಣೆ ಎಲ್ಲ ಇಟ್ಟು ಕೊಟ್ಟು ಅವ್ರಿಗೆ ನೀವು ಹೇಳಬೇಕು ಒಳ್ಳೆಯದಾಗಲಿ ಅಂತೇಳಿ. ಅದರ ಜೊತೆಯಲ್ಲಿ ಅವ್ರ ಹತ್ರನೂ ನೀವು ಹೇಳಿಸ್ಕೋಬೇಕು. ನಾವು ಗಣೇಶನನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀವಿ, ನಮಗೂ ಒಳ್ಳೆಯದಾಗಲಿ ಅಂತ ಹೇಳಿಕೊಡಿ ಅಂತ ನೀವು ಅವ್ರ ಹತ್ರನೂ ಹೇಳಿಸ್ಕೋಬೇಕು. ನೀವು ಗಣೇಶನನ್ನು ಕೊಂಡುಕೊಂಡ ತಕ್ಷಣವೇ ನೀವು ಗಣೇಶನ ಮೇಲೆ ಒಂದು ವಸ್ತ್ರವನ್ನು ಹಾಕಬೇಕು. ಅಂದರೆ ಗಣೇಶನನ್ನು ನೀವು ಯಾರ ಕಣ್ಣಿಗೂ ಕಾಣಿಸದೇ ರೀತಿಯಲ್ಲಿ ಗಣೇಶನನ್ನು ಮನೆಗೆ ತರಬೇಕಾಗುತ್ತೆ. ದೊಡ್ಡ ಗಣೇಶ ಆದರೆ ನೀವು ಹಾಗೇನೆ ತರ್ಬೋದು, ವಸ್ತ್ರಾಭರಣವನ್ನು ಅದ್ರ ಮೇಲೆ ಹಾಕಿ ಹಾಗೆ ತರ್ಬೋದು. ಚಿಕ್ಕ ಗಣೇಶ ಆದರೆ ಒಂದು ತಟ್ಟೆಯಲ್ಲಿ ನೀವು ಅಕ್ಕಿಯನ್ನು ತೆಗೆದುಕೊಂಡು ಹೋಗಿ ಅದ್ರ ಮೇಲೆ ಇಟ್ಕೊಂಡು ತರಬಹುದು. ಹಾಗೆ ಮತ್ತೆ ಏನಪ್ಪ ಅಂತಂದರೆ, ನೀವು ಏನು ಗಣೇಶನನ್ನು ತರ್ತೀರೋ ಆ ಗಣೇಶನನ್ನು ನಿಮ್ಮ ಮನೆಯಲ್ಲೇ ಮೊದಲು ನೋಡಬೇಕು ಹೊರತು ಯಾರು ಕೂಡ ನೀವು ಮನೆ ಗಣೇಶನನ್ನು ತರುವಾಗ ಯಾರು ಕೂಡ ಮೊದಲು ನೋಡಬಾರದು. ಆ ರೀತಿ ನೀವು ಒಂದು ವಸ್ತ್ರವನ್ನು ತೆಗೆದುಕೊಂಡು ಹೋಗಿ ಆ ಗಣೇಶನ ಮೇಲೆ ಕವರ್ ಮಾಡಿಕೊಂಡು ಆ ವಸ್ತ್ರಾಭರಣವನ್ನು ಹಾಕಿಕೊಂಡು ನೀವು ಮನೆಗೆ ತರಬೇಕು. ಕೆಂಪು ವಸ್ತ್ರಾಭರಣವನ್ನು ಹಾಕಿಕೊಂಡು ನೀವು ಮನೆಗೆ ತರಬೇಕು. ಗಣೇಶನನ್ನು ಮನೆಗೆ ತೆಗೆದುಕೊಂಡು ಬಂದು ನೀವು ನೀವು ಬಾಗಿಲ ಬಳಿ ನಿಂತ್ಕೊಂಡು ನಂತರದಲ್ಲಿ ನೀವು ಆ ವಸ್ತ್ರಾಭರಣವನ್ನು ತೆಗೆಯಬೇಕು. ವಸ್ತ್ರವನ್ನು ತೆಗೆದ ನಂತರ ನಿಮ್ಮ ಮನೆಯಲ್ಲಿ ಯಾರು ಇರುತ್ತಾರೋ ಹೆಣ್ಣು ಮಕ್ಕಳು, ಅವರು ಗಣೇಶನನ್ನು ಮನೆಗೆ ಒಳಗಡೆ ಕರೆದುಕೊಂಡು ಹೋಗುವುದಕ್ಕಿಂತ ಮುಂಚೆ ಗಣೇಶನಿಗೆ ಆರತಿಯನ್ನು ಮಾಡಬೇಕು. ಆರತಿಯನ್ನು ಮಾಡಿದ ನಂತರ ನೀವು ಬಲಗಾಲನ್ನು ಇಟ್ಟುಕೊಂಡು ಗಣೇಶನನ್ನು ತೆಗೆದುಕೊಂಡು ಬಂದು ನೀವೆಲ್ಲಿ ಪೀಠವನ್ನು ಸಿದ್ಧತೆ ಮಾಡಿರ್ತೀರೋ ಅದ್ರ ಮೇಲೆ ನೀವು ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಬೇಕು. ಇದಿಷ್ಟು ವಿಧಿವಿಧಾನಗಳು. ಆಮೇಲೆ ಗಣೇಶನ ತರಬೇಕಾದ್ರೆ ನೀವು ಯಾವುದೇ ಕಾರಣಕ್ಕೂ ಕಾಲಿಗೆ ಚಪ್ಪಲಿಗಳನ್ನು ಹಾಕ್ಕೊಂಡು ಹೋಗಬೇಡಿ, ಹಾಗೆ ಹೋಗಿ ನೀವು ಗಣೇಶನನ್ನು ತರಬೇಕಾಗುತ್ತೆ. ನೋಡಿ, ಈಗ ನಾವು ಮೊದಲು ರಥದ ದಾರವನ್ನು ಸಿದ್ಧತೆ ಮಾಡ್ಕೋಬೇಕು. ರಥದ ದಾರವನ್ನು ಸಿದ್ಧತೆ ಮಾಡ್ಕೋಬೇಕು ಅಂದರೆ ಹಸಿ ನೂಲು ಅಥವಾ ಅಂಗನೂಲನ್ನು ತೆಗೆದುಕೊಳ್ಳಿ. ಐದು ಎಳೆಯ ದಾರವನ್ನು ತೆಗೆದುಕೊಳ್ಬೇಕು. ಐದು ಎಳೆಯ ದಾರವನ್ನು ತೆಗೆದುಕೊಂಡು ನಂತರ ನೀವು ಅರಿಶಿಣ, ಗ ಶ್ರೀಗಂಧ ಹಾಗೆ ಗಂಗಾಜಲ ಆಗಿರ್ಬೋದು ಅಥವಾ ಪರಿಶುದ್ಧವಾದ ನೀರನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ನೀವೇನು ಐದು ಎಳೆಯ ಅಂಗನೂಲನ್ನು ರೆಡಿ ಮಾಡ್ಕೊಂಡಿರ್ತೀರ, ಅದಕ್ಕೆ ಅರಿಶಿಣವನ್ನು ಹಚ್ಚಿ ಮಧ್ಯದಲ್ಲಿ ಒಂದು ಸೇವಂತಿಗೆಯನ್ನು ಇಟ್ಟು ಅದಕ್ಕೆ ಒಂದೇ ಒಂದು ಗಂಟನ್ನು ಹಾಕ್ಕೊಳ್ಬೇಕಾಗುತ್ತೆ. ಗಣಪತಿ ಪೂಜೆ ಮಾಡುವ ಸಮಯದಲ್ಲಿ ನಾವು ಒಂದೇ ಒಂದು ಗಂಟನ್ನು ಹಾಕಿ ರಥದ ದಾರವನ್ನು ಸಿದ್ಧತೆ ಮಾಡ್ಕೋಬೇಕು. ಗೌರಿಗೆ ಅಂತ ಅಂದರೆ ನೀವು ಹದಿನಾರು ಗಂಟನ್ನು ಹಾಕಿ ಸಿದ್ಧತೆಯನ್ನು ಮಾಡ್ಕೋಬೇಕಾಗುತ್ತೆ ರಥದ ದಾರವನ್ನು. ನೋಡಿ, ಹಾಗೇನೆ ನೀವು ಗಣೇಶನನ್ನು ತರಬೇಕಾದ್ರೆ ಮತ್ತೊಂದು ವಿಷಯ ನಿಮಗೆ ತಿಳಿಸಲೇಬೇಕು. ತರುವಂಥ ಸಂದರ್ಭದಲ್ಲೇ ನೀವು ಗಣೇಶನನ್ನು ಸಂಪೂರ್ಣವಾಗಿ ನೋಡ್ಕೊಂಬಿಡಿ. ಅಂದರೆ ಎಲ್ಲಾದರೂ ಭಿನ್ನ ಆಗಿದೆಯಾ, ಎಲ್ಲಾದರೂ ಒಡೆದೋಗಿದೆಯಾ, ತೂತಾಗಿದೆಯಾ ಅಂತ ನೋಡ್ಕೊಳ್ಳಿ. ನೀವು ಮನೆಗೆ ತಂದು ನೀವು ಪ್ರತಿಷ್ಠಾಪನೆ ಮಾಡಿ ನೋಡ್ಕೊಂಡ್ಮೇಲೆ ಅದನ್ನು ಏನೂ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಮುಂಚಿತವಾಗಿಯೇ ನೀವು ಎಲ್ಲವನ್ನು ನೋಡಿಕೊಂಡು ಗಣೇಶನನ್ನು ಮನೆಗೆ ತೆಗೆದುಕೊಂಡು ಬನ್ನಿ. ಹಾಗೆ ನೋಡಿ, ಗಣಪತಿಗೆ ನೀವು ಎಕ್ಕದ ಗಿಡದ ಎಕ್ಕೆ ಹೂವನ್ನು ತೆಗೆದುಕೊಂಡು ಬಂದು ಹಾರ ಮಾಡಿ ನೂರ ಎಂಟು ಹೂವನ್ನು ಹಾಕಿ ಪೋಣಿಸಿಕೊಂಡು ಒಂದು ಹಾರವನ್ನು ಮಾಡಿ ಗಣೇಶನಿಗೆ ಹಾಕಿ. ನೋಡಿ, ಒಂದು ರಥದ ದಾರವನ್ನು ಸಿದ್ಧತೆ ಮಾಡ್ಕೊಂಡ್ವಿ, ಎಕ್ಕದ ಹೂವಿಂದ ಹಾರವನ್ನು ಸಿದ್ಧತೆ ಮಾಡ್ಕೊಂಡಿದ್ದೀರಾ. ಹಾಗೆ ನೋಡಿ, ಇದು ತುಂಬ ಮುಖ್ಯವಾದದ್ದು. ಒಂದು ಜನಿವಾರವನ್ನು ನೀವು ತೆಗೆದುಕೊಂಡು ಬರಬೇಕಾಗುತ್ತೆ. ಅಂಗಡಿಯಿಂದನೇ ತೆಗೆದುಕೊಂಡು ಬನ್ನಿ, ಅಂಗಡಿಯಿಂದ ತೆಗೆದುಕೊಂಡು ಬನ್ನಿ. ಗಣಪತಿಗೆ ನಾವು ಒಂದು ಎಡಗಡೆಯಿಂದ ಬಲಗಡೆಗೆ ಬರುವ ಹಾಗೆ ಜನಿವಾರನ ಹಾಕಿ ನಾವು ಪೂಜೆಯನ್ನು ಮಾಡಬೇಕಾಗುತ್ತೆ. ಯಾವ ದಿಕ್ಕಿನಲ್ಲಿ ನಾವು ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತಂದರೆ ಪೂರ್ವಾಭಿಮುಖವಾಗಿ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ನಾವು ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಬೇಕು. ನೀವು ಮನೆಯ ಹೊರಗಿಂದ ಒಳಗೆ ತರ್ತಿದ್ದಂಗೆ ಆ ಒಂದು ದಿಕ್ಕಿನಲ್ಲಿ ಇಟ್ಟು ನೀವು ಪೂಜೆಯನ್ನು ಪ್ರಾರಂಭ ಮಾಡ್ಕೋಬೇಕು. ನಂತರ ಸಿದ್ಧತೆ ಅಂತ ಬಂದಾಗ ನಾವು ಗಣೇಶನಿಗೆ ಅಖಂಡ ದೀಪವನ್ನು ರೆಡಿ ಮಾಡಿಕೊಳ್ಬೇಕು. ಒಂಬತ್ತು ಎಕ್ಕದ ಎಲೆಯನ್ನು ಒಂದು ತಟ್ಟೆಯಲ್ಲಿ ಇಟ್ಟು ಅದಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಮಧ್ಯದಲ್ಲಿ ದೀಪವನ್ನು ಇಟ್ಟು ಬತ್ತಿ ಎಣ್ಣೆಯನ್ನೆಲ್ಲ ಬಿಟ್ಟು ದೀಪಕ್ಕೆ ಅರಿಶಿಣ ಕುಂಕುಮವನ್ನು ಇಟ್ಟು ಹೂವನ್ನು ಇಡಿಸಿ ಅಖಂಡ ದೀಪವನ್ನು ನಾವು ರೆಡಿ ಮಾಡಿಕೊಳ್ಬೇಕು. ಹಾಗೆ ಕೆಂಪು ಆರತಿಯನ್ನು ನೀವು ರೆಡಿ ಮಾಡಿಕೊಳ್ಬೇಕಾಗುತ್ತೆ. ಸ್ವಲ್ಪ ನೀರಿಗೆ ಅರಿಶಿಣ ಕುಂಕುಮ ಹಾಕಿ ಎರಡು ತುಪ್ಪದ ಬತ್ತಿ ದೀಪಗಳನ್ನು ಇಟ್ಟು ತುಪ್ಪದ ಬತ್ತಿಯನ್ನು ಹಾಕಿ ಹೂವನ್ನು ಇಟ್ಟು ಕೆಂಪು ಆರತಿಯನ್ನು ನೀವು ರೆಡಿ ಮಾಡಿಕೊಳ್ಬೇಕಾಗುತ್ತೆ. ಮತ್ತು ಇದು ನೋಡಿ, ಒಂದು ಗಣಪತಿಗೂ ನಾವು ಒಂದು ಬಾಗಿನ ಎಂದು ಪಕ್ಕದಲ್ಲಿ ಇಡಬೇಕಾಗುತ್ತೆ. ಅಂದರೆ ಇದು ಒಂದು ತಾಂಬೂಲದ ರೀತಿಯಲ್ಲಿ. ಒಂದು ಚಿಕ್ಕದಾದ ಪ್ಲೇಟ್ ತಗೊಳ್ಳಿ, ಅದಕ್ಕೆ ಅಕ್ಕಿಯನ್ನು ಹಾಕ್ಕೊಳ್ಳಿ, ಹಾಗೆ ತಾಂಬೂಲವನ್ನು ಇಡಬೇಕು. ಎಲೆ ಅಡಿಕೆ ಬಾಳೆಹಣ್ಣು ಹಾಗೆ ಒಂದು ಸ್ವಲ್ಪ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅಷ್ಟು ದಕ್ಷಿಣೆಯನ್ನು ಇಟ್ಟು ಮತ್ತು ಇಪ್ಪತ್ತ ಒಂದು ಸೆಟ್ ಅಂದರೆ ನಲವತ್ತೆರಡು ಎಲೆಯನ್ನು ಇಡಬೇಕಾಗುತ್ತೆ. ಒಬ್ಬೊಬ್ಬರಿಗೂ ತಾಂಬೂಲ ಕೊಡೋ ರೀತಿಯಲ್ಲಿ ಅಂತ ಹೇಳಿದ್ರೆ ನೀವು ಇಪ್ಪತ್ತೊಂದು ಒಂದು ಅಂತ ಅಂದರೆ ನಲವತ್ತೆರಡು ವೀಳ್ಯದೆಲೆ, ಹಾಗೆ ಹಾಗೆ ಒಂದು ಅರ್ಧ ಹೋಳು ನೀವು ಕೊಬ್ಬರಿಯನ್ನು ತೆಗೆದುಕೊಳ್ಳಿ. ಅದಕ್ಕೆ ನೀವು ಇಪ್ಪತ್ತ ಒಂದು ಅಡಿಕೆಯನ್ನು ಹಾಕೋಬೇಕು, ಬಟ್ಲಡಿಕೆಯನ್ನು ಹಾಕೋಬೇಕು. ಹಾಗೆ ಅದರ ನಂತರದಲ್ಲಿ ಒಂದು ಕಾಯನ್ನು ಇಡಬೇಕು. ಆಮೇಲೆ ಎರಡಚ್ಚು ಬೆಲ್ಲ ಸಿದ್ಧತೆ ಮಾಡಿಕೊಳ್ಳೋದಕ್ಕೋಸ್ಕರ ನೀವು ಒಂದು ಅಡಿಕೆ ಪ್ಲೇಟನ್ನು ಕೂಡ ಉಪಯೋಗಿಸ್ಕೋಬೋದು. ಆಮೇಲೆ ಇದಿಷ್ಟು ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಸಿದ್ಧತೆ ಮಾಡ್ಕೊಂಡ ನಂತರ ಇದನ್ನು ಗಣಪತಿಯ ಬಲಭಾಗದಲ್ಲಿ ಬರೋ ಹಾಗೆ ಇದನ್ನು ಇಡಬೇಕಾಗುತ್ತೆ. ಪೂಜೆಯನ್ನೆಲ್ಲ ಮಾಡ್ಕೊಳ್ಳಿ. ಮಾಡಿಕೊಂಡ ನಂತರ ಇದನ್ನು ನಾವು ದೇವಸ್ಥಾನಕ್ಕೆ ಕೊಟ್ಟರೆ ತುಂಬ ಒಳ್ಳೆಯದು. ನಿಮಗೆ ಏನಾದರೂ ದೇವಸ್ಥಾನಕ್ಕೆ ಹೋಗೋಕ್ಕಾಗದೆ ಹೋದಾಗ ಅಥವಾ ಹತ್ತಿರದಲ್ಲಿ ಇಲ್ಲದೆ ಹೋದಾಗ ಕಾಯನ್ನು ಒಡೆದು ನಂತರದಲ್ಲಿ ನೀವು ಆ ತಾಂಬೂಲವನ್ನು ಉಪಯೋಗಿಸ್ಕೋಬೋದು. ಹಾಗೆ ಅಕ್ಕಿ ಬೆಲ್ಲವನ್ನು ಸಿಹಿ ಮಾಡ್ಕೊಳ್ಬೋದು. ಹಾಗೆ ಎರಡು ದೊಡ್ಡದಾದ ದೀಪಗಳನ್ನು ಹಚ್ಚಬೇಕು. ದೀಪಗಳನ್ನು ಕೂಡ ಸಿದ್ಧತೆ ಮಾಡ್ಕೋಬೇಕು. ಕಳಸವನ್ನು ಮುಖ್ಯವಾಗಿ ಇಡಲೇಬೇಕು. ಕಳಸಕ್ಕೆ ನೀರನ್ನು ತುಂಬಿ ಮೂರು ವೀಳ್ಯದೆಲೆ ಹಾಕಿ ನಿಂಬೆಹಣ್ಣು ಇಟ್ಟು ಕಳಸವನ್ನು ಕೂರಿಸ್ಕೋಬೇಕು. ಆಮೇಲೆ ಎಕ್ಕೆ ಹೂವು, ಆಮೇಲೆ ಗರಿಕೆ. ಗರಿಕೆ ಅಂತೂ ನಾವು ಮರೆಯೋ ಹಾಗೆ ಎಲ್ಲ ಗರಿಕೆ ಇಡಲೇಬೇಕಾಗುತ್ತೆ. ಇಪ್ಪತ್ತೊಂದು ತುಪ್ಪದ ದೀಪವನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಹದಿನಾರು ದೀಪವನ್ನು ಗೌರಿ ಹಬ್ಬಕ್ಕೆ ಹಚ್ಚಬೇಕು. ಇಪ್ಪತ್ತೊಂದು ದೀಪವನ್ನು ಗಣೇಶನ ಹಬ್ಬಕ್ಕೆ ಹಚ್ಚಬೇಕು. ಹಾಗೆ ಧೂಪ, ಆಮೇಲೆ ಗೆಜ್ಜೆ ವಸ್ತ್ರ ಅಂತ ಬಂದಾಗ ಇಪ್ಪತ್ತೊಂದು ಗೆಜ್ಜೆ ವಸ್ತ್ರವನ್ನು ನೀವು ರೆಡಿ ಮಾಡ್ಕೊಳ್ಳಿ. ಕಾಯಿಯನ್ನು ನೀವು ಆದಷ್ಟು ಎರಡು ಇಲ್ಲ ನಾಲ್ಕು ಕಾಯಿಯನ್ನು ಸಿದ್ಧತೆ ಮಾಡ್ಕೊಳ್ಳಿ. ಕಳಸವನ್ನು ನೀವು ಆದಷ್ಟು ನಾಲ್ಕು ಬಾರಿ ಬೆಳಗಬೇಕಾಗುತ್ತೆ. ಗಣೇಶವನ್ನು ತಂದ ನಂತರ ಕಳಸವನ್ನು ಬೆಳಗಬೇಕಾಗುತ್ತೆ. ಆಮೇಲೆ ಮಂಗಳಾರತಿ ಸಮಯದಲ್ಲಿ ಬೆಳಗಬೇಕಾಗುತ್ತೆ. ಹಾಗೆ ಸಂಜೆಯ ಟೈಮಲ್ಲಿ ಬೆಳಗಬೇಕಾಗುತ್ತೆ. ಹಾಗೆ ವಿಸರ್ಜನೆ ಮಾಡುವ ಸಮಯದಲ್ಲೂ ಕೂಡ ಕಳಸವನ್ನು ಬೆಳಗಬೇಕಾಗುತ್ತೆ. ನಾಲ್ಕು ಬಾರಿ ಕಳಸವನ್ನು ಬೆಳಗಬೇಕಾಗುತ್ತೆ. ಹಾಗೆ ಕೆಂಪಾರತಿ ಮಾತ್ರ ಗಣೇಶನ ವಿಸರ್ಜನೆ ಟೈಮಿನಲ್ಲಿ ಮಾತ್ರ ಕೆಂಪಾರತಿ ಬೆಳಗಬೇಕಾಗುತ್ತೆ. ಆಮೇಲೆ ಇದಿಷ್ಟು ಎಲೆ ಅಡಿಕೆ ನೀವು ಯಾರ್ಯಾರಿಗೆ ಮುತ್ತೈದೆಯರಿಗೆ ಕುಂಕುಮಕ್ಕೆ ಕರಿತಿದ್ದೀರಾ ಅದಕ್ಕೆ ಏನೆಲ್ಲ ಬೇಕೋ ಅದನ್ನು ಸಿದ್ಧತೆ ಮಾಡ್ಕೋಬೇಕು. ಗಣೇಶನಿಗೆ ಪ್ರಿಯವಾದ ಗರಿಕೆ ಅಥವಾ ಕೆಂಪು ಹೂಗಳು, ಗುಲಾಬಿ ಹೂವು ಆಗಿರ್ಬೋದು ಅಥವಾ ದಾಸವಾಳ ಆಗಿರ್ಬೋದು, ನೀವು ಕೆಂಪು ಹೂವನ್ನು ಸಿದ್ಧತೆ ಮಾಡ್ಕೊಳ್ಳಿ. ರಥದ ದಾರದ ಬಗ್ಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಅದರ ಜೊತೆಯಲ್ಲಿ ನಾವು ಒಂದು ಎಕ್ಕದ ಹೂವು, ಆಮೇಲೆ ತುಂಬೆ ಹೂವು, ತುಂಬೆ ಹೂವು ಸಿಕ್ಕಿದ್ರೆ ಅದನ್ನು ತೆಗೆದುಕೊಳ್ಳಿ. ದತುರ ಹೂವು ಸಿಕ್ಕಿದ್ರೆ ಅದನ್ನು ಕೂಡ ತೆಗೆದುಕೊಳ್ಳಿ. ಈ ರೀತಿ ಏನೆಲ್ಲ ಹೂವು ಸಿಗುತ್ತೆ ಆ ಹೂವಿನಿಂದ ಎಲ್ಲ ನೀವು ಅಲಂಕಾರವನ್ನು ಮಾಡಬೇಕು. ಗಣೇಶನಿಗೆ ಆಡಂಬರ ಬೇಡ, ಸರಳವಾಗಿ ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಆಮೇಲೆ ನೀವು ವಸ್ತ್ರ ಅಂತೂ ಮರೆಯೋ ಹಾಗೆ ಇಲ್ಲ, ಗಣೇಶನಿಗೆ ವಸ್ತ್ರ ಇಡಲೇಬೇಕಾಗುತ್ತೆ. ಹಾಗೆ ಒಂದು ಮೀಟರಷ್ಟು ಬಿಳಿಯ ಬಟ್ಟೆ ತಂದಿಟ್ಕೊಳ್ಳಿ. ಅದು ಒಂದ್ಸಲಿ ನೀವು ತಂದಿಟ್ಕೊಬಿಟ್ರೆ ಅದು ನಿಮಗೆ ತುಂಬ ವರ್ಷಗಳಾಗುತ್ತೆ. ತೆಗೆದಿಟ್ಕೊಂಡು ನೀವು ಉಪಯೋಗಿಸ್ಕೋಬೋದು. ಯಾಕೆ ಬಿಳಿಯ ಬಟ್ಟೆ ಅಂತಂದರೆ ನಾವು ಗಣೇಶನನ್ನು ಕಳಿಸ್ಕೊಡ್ಬೇಕಾಗಿದ್ರೆ ಗಣೇಶನಿಗೆ ಬುತ್ತಿಯನ್ನು ಕಟ್ಟಬೇಕು. ಬುತ್ತಿಯನ್ನು ಕಟ್ಟಿ ಕಳಿಸ್ಕೊಡ್ಬೇಕಾಗುತ್ತೆ. ಆಗ ನಾವು ಹೊಸದಾದ ಒಂದು ವಸ್ತ್ರವನ್ನು ಸಿದ್ಧತೆ ಮಾಡ್ಕೋಬೇಕು. ಹಾಗಾಗಿ ಒಂದು ಅರ್ಧ ಮೀಟರ್ದಷ್ಟು ಬಿಳಿಯ ವಸ್ತ್ರವನ್ನು ತೆಗೆದು ಇಟ್ಕೊಳ್ಳಿ. ಐದು ರೀತಿಯ ಹಣ್ಣುಗಳು. ಇದಿಷ್ಟು ನೀವು ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೊಳ್ಳಿ. ನಾನು ನನಗೆ ಗೊತ್ತಿರುವ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ನಂಬಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ ಅಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends.